ಧಾಯ ಕಲ್ಯಾಣಗುಣಸಿಂಧವೇ ನಮೋ ನಮೋ ಭಕ್ತಮುಕ್ತಿದಾಯಿನೇ ಶೇಷಶಾಯಿನೇ. ಶಮಯನ್ ಭವಸಂತಾಪಂ ರಮಯನ್ ಸಾಧುಜಾತಕಾನ್ ಕೃಷ್ಣಮೇಘಕೃಪಾದೃಷ್ಟಿಪುಷ್ಟ್ಯಾ ಪುಷ್ಣಾತು ಮಾಮಪಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾದ್ ಭವೇತ್. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಪ್ರಣಮತ್ಕಾಮಧೇನುಂ ಚ ಭಜತ್ಸುರತರೂಪಮಂ ಶ್ರೀಭಾವಬೋಧಕೃತ್ಪಾದಚಿಂತಾಮಣಿಮುಪಾಸ್ಮಹೇ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಕಾಮಧೇನು ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೌ ವಾದಿರಾಜ ಶ್ರೀಪಾದೋ ಅಭೀಷ್ಟದಃ ಸತಾಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಸೇತೋರಾತುಷಾರಾದ್ರೇಃ ಯೋ ದಿಶೋ ಜಿತವಾನ್ ಮುಹುಃ ಸತ್ಯಧ್ಯಾನಗುರುಃ ಪಾತು ಯತೀಂದ್ರೈರಪಿ ಪೂಜಿತಃ. ವೆಂಕಟೇಶಾದ್ರಿಮಾರಭ್ಯ ಸೇತುಂ ತೋತಾದ್ರಿಪೂರ್ವಕಾನ್ ಗತ್ವಾ ದಿಗ್ವಿಜಯೀ ಪಾತು ಸತ್ಯಾಭಿಜ್ಞಗುರುತ್ತಮಃ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ಶುಭಾನ್ ಧ್ಯಾಯಂತೆ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಶ್ರೀಶಸ್ತೆ ಸುಶ್ರಿಯಂ ದದ್ಯಾತ್ ಆಯುರ್ವಾಯುಸುತಪ್ರಿಯಃ ಭೂಮಿಂತೆ ವಾಮನೋ ದದ್ಯಾತ್ ಹರೀನ್ ಹಂತು ನೃಕೇಸರಿ.
ಶ್ರೀನಿವಾಸನ ಮುಖ್ಯಪ್ರಾಣದೇವರ ಗುರುಗಳ ಸನ್ನಿಧಾನದಲ್ಲಿ ವಿಶೇಷವಾಗಿ ನಮ್ಮ ಕಟ್ಟಿ ಶ್ರೀನಿವಾಸಾಚಾರ್ಯರು ತಮ್ಮ ಷಷ್ಠಿಪೂರ್ತಿ ಶಾಂತಿಯನ್ನು ಆಚರಿಸಿಕೊಳ್ತಾ ಇದ್ದಾರೆ. ಕೇವಲ ಶಾಂತಿಗೆ ಅಂಗವಾದ ಹೋಮವನ್ನು ಮಾತ್ರ ಮಾಡದೇನೆ ಚತುರ್ವಿಧ ಚತುರ್ವೇದ ಯಾಗಗಳನ್ನು ಬಹಳ ಶ್ರದ್ಧೆಯಿಂದ ವಿಶ್ವಾಸದಿಂದ ಸುಮಾರು ಆರು ದಿನಗಳವರೆಗೂ ಕೂಡ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇವತ್ತು ವೇದ ಅದರ ಪಾರಾಯಣ, ಅಧ್ಯಯನ ಅದೆಲ್ಲವೂ ಕೂಡ ತುಂಬ ಕಡಿಮೆ ಆಗ್ತಾ ಇದೆ. ಅದರ ಅರ್ಥವನ್ನು ತಿಳಿಯೋದಂತೂ ತುಂಬ ದೂರವಾಗಿದೆ. ಇಂತಹ ಸಂದರ್ಭದಲ್ಲಿಯೂ ಕೂಡ ಆ ವೇದಗಳ ಪಾರಾಯಣ ಹಾಗೂ ವಿಶೇಷವಾಗಿ ಪ್ರತಿಯೊಂದು ವೇದದ ಮಂತ್ರಗಳಿಂದ ಆಹುತಿಯನ್ನು ಪ್ರದಾನ ಮಾಡುವ ಮೂಲಕವಾಗಿ ಆ ವೇದ ಪುರುಷನಾದಂತಹ ಭಗವಂತನ ಒಂದು ಸಂತೋಷವನ್ನು ಪ್ರಾರ್ಥನೆ ಮಾಡ್ತಾ ಬಹಳ ದೊಡ್ಡದಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಿಮಗೆ ವಿಶೇಷವಾಗಿ ಆಯುಷ್ಯ, ಆರೋಗ್ಯ, ನೆಮ್ಮದಿ, ಶಾಂತಿ, ಜ್ಞಾನ, ಭಕ್ತಿ, ವೈರಾಗ್ಯ ಇವುಗಳನ್ನು ಪ್ರಾರ್ಥನೆ ಮಾಡಬೇಕು. ವಿಶೇಷವಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋದಕ್ಕಿಂತ ದೊಡ್ಡವರು ಏನು ಪ್ರಾರ್ಥನೆಯನ್ನು ಮಾಡಿರ್ತಾರೆ, ಆಶೀರ್ವಾದ, ದೊಡ್ಡವರು ಮಾಡಿದ ಆಶೀರ್ವಾದವನ್ನು ಸ್ಮರಣೆ ಮಾಡಿಬಿಟ್ರೆ ಸಾಕು, ನಮಗೆ ಪೂರ್ಣವಾದಂತಹ ಯಶಸ್ಸು ಸಿಗ್ತದೆ. ವಾದಿರಾಜ ಗುರು ಸಾರ್ವಭೌಮರು ಯುಕ್ತಿ ಮಲ್ಲಿಕಾದ ಪ್ರಾರಂಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಾರೆ. ಶ್ರೀಶಸ್ತೆ ಸುಶ್ರೀಯಂ ದದ್ಯಾತ್ ಅಂತ. ಇದನ್ನು ನಾವು ಇಂತಹ ಅರವತ್ತು ವರ್ಷದ ಶಾಂತಿ, ವಿವಾಹ, ಉಪನಯನ ಇಂತಹ ಸಂದರ್ಭದಲ್ಲಿ ಇದನ್ನು ಸ್ಮರಣೆ ಮಾಡಿಕೊಳ್ಳಬೇಕು. ಮನುಷ್ಯನಿಗೆ ಪ್ರಧಾನವಾಗಿ ಎಲ್ಲದಕ್ಕೂ ಕೂಡ ಸಂಪತ್ತು ಬೇಕು. ಸಂಪತ್ತು ಇಲ್ಲದೆ ಏನು ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಎರಡನೆಯದಾಗಿ ಸಂಪತ್ತು ಸಾಕಷ್ಟಿದೆ, ಆದರೆ ಆರೋಗ್ಯವೇ ಇಲ್ಲ ಅಂತಂದರೆ ಏನು ಮಾಡೋದು? ಆರೋಗ್ಯ ಬೇಕು. ಮೂರನೇದಾಗಿ ಆರೋಗ್ಯ ಇದೆ, ಸಂಪತ್ತಿದೆ, ಆದರೆ ನೆಮ್ಮದಿಯೇ ಇಲ್ಲ, ಮಾನಸಿಕವಾದ ನೆಮ್ಮದಿ. ಎಲ್ಲಿ ಹೋದರೂ ಕೂಡ ನಮಗೆ ಮನಸ್ಸಿಗೆ ಅಸಮಾಧಾನ, ಅಸಮಾಧಾನ, ಅದು ಉಪಯೋಗ ಇಲ್ಲ. ಒಳ್ಳೆಯ ಒಂದು ಭೂಮಿ, ನೆಮ್ಮದಿ ಸಿಗುವಂತಹ ಭೂಮಿ ಬೇಕು.
ಒಳ್ಳೆಯ ನೆಮ್ಮದಿಯ ಭೂಮಿ ಸಿಕ್ಕಿದೆ, ಆರೋಗ್ಯ ಇದೆ, ಸಂಪತ್ತಿದೆ. ಆದರೆ ಕ್ಷಣ ಕ್ಷಣಕ್ಕೆ ವಿಘ್ನಗಳು. ಏನೇ ಒಂದು ಕೆಲಸವನ್ನು ಮಾಡಬೇಕು ಅಂತಂದ್ರೂ ಕೂಡ ವಿಘ್ನ. ವಿಘ್ನ ಇದ್ರೆ ನಾವೇನನ್ನು ಕೂಡ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ವಿಘ್ನ ಪರಿಹಾರ, ಈ ನಾಲ್ಕನ್ನು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ವಿಘ್ನ ಪರಿಹಾರ, ಉತ್ತಮವಾದ ಸಾಧನ ಭೂಮಿ ಹಾಗೂ ಆರೋಗ್ಯ, ಅಪಮೃತ್ಯು ಪರಿಹಾರ ಮತ್ತೆ ಸಂಪತ್ತು. ಇದನ್ನೇ ವಾದಿರಾಜರು ನಮ್ಮ ಪರವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಶ್ರೀಶಸ್ತೆ ಸುಶ್ರಿಯಂ ದದ್ಯಾ. ಶ್ರೀಶ ಅಂದ್ರೆ ಲಕ್ಷ್ಮೀನಾರಾಯಣ ಪರಮಾತ್ಮ, ಅವನು ತೇ ನಿನಗೆ ಸುಶ್ರಿಯಂ ದದ್ಯಾ, ಒಳ್ಳೆಯ ಸಂಪತ್ತನ್ನ ಕೊಡ್ಲಿ ಅಂತ. ಒಳ್ಳೆಯ ಸಂಪತ್ತು ಅಂತ ಯಾಕಂದ್ರು? ಸಂಪತ್ತನ್ನ ಕೊಡ್ಲಿ ಅಂತ ಇಷ್ಟು ಹೇಳಿದ್ರೆ ಸಾಕಾಗ್ತಾ ಇತ್ತಲ್ಲ ಅಂದ್ರೆ ಸುಶ್ರಿಯಂ ಅಂತ, ಒಳ್ಳೆಯ ಸಂಪತ್ತನ್ನ ಕೊಡ್ಲಿ. ಏನು ಒಳ್ಳೆಯ ಸಂಪತ್ತು ಅಂದ್ರೆ ಏನು ಅಂತ ಕೇಳಿದ್ರೆ, ಯಾವ ಸಂಪತ್ತು ನಮಗೆ ಸಿಕ್ಕರೆ ಅದರಿಂದ ಪುಣ್ಯದ ಸಾಧನೆಯ ಮಾರ್ಗ ಸಿಗ್ತದೆ ಅಂತಹ ಸಂಪತ್ತು ಒಳ್ಳೆಯ ಸಂಪತ್ತು. ಹೊರತಾಗಿ ಹೊಸದಾದ ನೋಟು ಅಥವಾ ಹೊಸ ಬಂಗಾರ ಅದು ಒಳ್ಳೆಯ ಸಂಪತ್ತಲ್ಲ. ಯಾಕೆಂದ್ರೆ ಇವತ್ತು ನಾವು ನೋಡ್ತೇವೆ, ಎಷ್ಟೋ ಜನರಿಗೆ ಹಣ ಬರ್ತದೆ, ಆ ಬಂದಂತಹ ಹಣ ಎಲ್ಲವೂ ಕೂಡ ಪಾಪ ಕಾರ್ಯಕ್ಕೆ ವಿನಿಯೋಗ ಆಗ್ತದೆ. ಅದರಿಂದ ಪಾಪವೇ ಜಾಸ್ತಿ ಆಗ್ತದೆ ಹೊರತಾಗಿ ಪುಣ್ಯ ಬರೋದಿಲ್ಲ. ಭಾಗವತ ಹೇಳ್ತದೆ, ಧನಂ ಧನಂ ಹಿ ಧರ್ಮೈಕ ಫಲಂ ಯಥೋಸ್ಯ ಅಂತ. ನಮ್ಮ ಹಣದ ಒಂದು ವಿನಿಯೋಗ ಹೇಗೆ ಆಗಬೇಕು ಅಂದ್ರೆ ಪುಣ್ಯ ಸಂಪಾದನೆಗೆ ಅನುಕೂಲವಾಗುವಂತೆ ವಿನಿಯೋಗ ಆಗಬೇಕು. ಇವತ್ತು ಹಣ ಬಂದಿದೆ ಅಂತ ಕೆಟ್ಟ ಚಟಗಳಿಗೆ ಬಲಿಯಾಗಿ ಮಾಡಬಾರದ್ದನ್ನ ಮಾಡಿ ಪಾಪವನ್ನೇ ಸಂಪಾದನೆ ಮಾಡ್ತಾರೆ ಹೊರತಾಗಿ ಆ ಸಂಪತ್ತಿನಿಂದ ಅವರಿಗೇನು ಲಾಭ ಆಗೋದಿಲ್ಲ. ಅಂದಮೇಲೆ ಯಾವ ಸಂಪತ್ತು ನಮಗೆ ಸಿಕ್ಕರೆ ನಮಗೆ ಪುಣ್ಯ ಸಿಗ್ತದೆಯೋ, ಒಳ್ಳೆ ಸಾಧನೆ ಆಗ್ತದೆಯೋ ಅಂತಹ ಸಂಪತ್ತು ಇದು ಸುಶ್ರೀಯ. ಅಷ್ಟು ಮಾತ್ರ ಅಲ್ಲ, ಸಂಪತ್ತು ಬಂತು ಅಂತಂದ್ರೆ ಸಂಪತ್ತು ಬರುತ್ತೆ ಅಷ್ಟೇ, ಹೊರತಾಗಿ ನಮಗೆ ಸುಖ ಸಿಗ್ಬೇಕು ಅಂತ ಏನು ನಿಯಮ ಇಲ್ಲ. ನಾವು ಅಂದ್ಕೋತೇವೆ, ಏ ನಾನು ದುಡ್ಡು ಬರೋಕ್ಕಿಂತ ಮೊದಲೇ ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೆ, ಕಣ್ ತುಂಬ ನಿದ್ದೆ ಮಾಡ್ತಾ ಇದ್ದೆ, ಹಣ ಬಂದ ಮೇಲೆ ಬರೀ ಜಗಳ, ಹೊಡೆದಾಟ, ನಿದ್ದೆ ಇಲ್ಲ, ಊಟ ಇಲ್ಲ, ಬೆಳಗ್ಗೆಯಿಂದ ರಾತ್ರಿ ತನಕ ಇದೇ ಇದೆ ಅಂತ ಅಂತೇವೆ. ಹಾಗಾದ್ರೆ ಆ ತರಹದ ಸಂಪತ್ತನ್ನು ತೆಗೆದುಕೊಂಡು ಏನ್ ಮಾಡಬೇಕು? ಊಟ ಇಲ್ಲದೆ ನಿದ್ದೆ ಇಲ್ಲದೆ ಇರುವ ಸಂಪತ್ತು ಎದಕ್ಕೆ ಉಪಯೋಗ ಅಂದಮೇಲೆ ಸುಶ್ರೀಯ, ನಮಗೆ ಉತ್ತಮವಾದ ಊಟ, ನಿದ್ರೆ, ಸುಖ, ಅಣ್ಣ ತಮ್ಮಂದಿರು, ಪರಿವಾರದವರಲ್ಲಿ ಪ್ರೀತಿ ಪ್ರೇಮ, ಇವುಗಳು ಇರುವಂತಹ ಸಂಪತ್ತು ಬರಬೇಕೇ ಹೊರತಾಗಿ ಅಣ್ಣ ತಮ್ಮಂದಿರಲ್ಲಿ ಜಗಳ ಹುಟ್ಟಿಸುವಂತಹ ಸಂಪತ್ತು ಬಂದರೆ, ಪರಿವಾರದಲ್ಲಿ ಕಲಹ ಆಗುವಂತಹ ಸಂಪತ್ತು ಬಂದರೆ ಆ ಸಂಪತ್ತಿನಿಂದ ಏನು ಲಾಭ? ಅದಕ್ಕೆ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ ಸುಶ್ರೀಯಂ ಅಂತ ಹೇಳ್ತಾರೆ. ಒಳ್ಳೆಯ ಸಂಪತ್ತು ಅಂತಂದ್ರೆ ಆ ತರಹದ ಜಗಳವಾಗದೇ ಇರುವಂತಹ ಸಂಪತ್ತನ್ನ ನಮಗೆ ಕೊಡು ಅಂತ. ಆಮೇಲೆ ಇನ್ನೊಂದು ಸಂಪತ್ತಿದೆ, ಅದು ಸುಶ್ರೀಯ. ಏನ್ ಸಂಪತ್ತದು ಅಂತ ಕೇಳಿದ್ರೆ, ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾದ್ರೆ ಏನನ್ನ ನಾವು ಪ್ರಾರ್ಥನೆ ಮಾಡ್ತೇವೆ ಅದನ್ನಷ್ಟೇ ಓಂ ಅಂತಾನೆ ದೇವರು. ನನಗೆ ಸಂಪತ್ತು ಬರಲಿ ಅಂತಂದ್ರೆ ಓಂ ಅಂತಾನೆ, ಸಂಪತ್ತು ಬರುತ್ತೆ. ಆದರೆ ಅದನ್ನ ಭೋಗಿಸುವಂತಹ ಒಂದು ಭಾಗ್ಯವನ್ನು ನಾವು ಕೇಳಿಲ್ಲ, ಇಲ್ಲೇ ಇಲ್ಲ ಅಂತ ದೇವರು. ನಾನು ಮೇಲಿನ ಮೇಲೆ ಉದಾಹರಣೆ ಕೊಡ್ತಾ ಇದ್ದೇನೆ. ಏನಂತ, ಒಬ್ಬ ರೈಸ್ ಮಿಲ್ಲಿಗೆ ಓನರ್, ಸಾವಿರಾರು ಅಕ್ಕಿ ಚೀಲಗಳು ಅವನ ಮನೆಯಲ್ಲಿ, ಸಾವಿರಾರು. ಆದ್ರೆ ಡಾಕ್ಟರ್ ಹೇಳ್ತಿರ್ತಾರೆ ಒಂದೇ ಒಂದು ಅನ್ನದಾಗಳು ಬಾಯಾಗಿಡಬೇಡ ನೀನು, ತಗೊಂಡೇನ್ ಮಾಡೋದು, ರೈಸ್ ಮಿಲ್ಲಿಗೆ ಓನರ್ ಆಗಿ ಏನ್ ಮಾಡೋದು? ಹಾಗಾದ್ರೆ ಈ ಸಂಪತ್ತು ಏನ್ ಲಾಭ? ಇದು ಸುಶ್ರೀಯ ಅಲ್ಲ. ಇದು ಬೇಕಾದಷ್ಟು ಸಂಪತ್ತು ಕೊಟ್ಟಿದ್ದಾನೆ, ನೀನು ಒಂದು ಸ್ವೀಟ್ ತಿನ್ನಬೇಡ, ಒಂದು ಊಟ ಮಾಡಬೇಡ, ಬರೀ ಇಷ್ಟು ರಾಗಿ ಗಂಜಿ ಕುಡಿ, ಅಕ್ಕಿ ಗಂಜಿ ಕುಡಿ ಅಂತ ಹೇಳಿದರೆ ಆ ತರಹದ ಸಂಪತ್ತನ್ನು ತೆಗೆದುಕೊಂಡು ಮಾಡೋದು. ನೋಡಿ, ಉಪನಿಷತ್ತು ಹೇಳ್ತದೆ, ಏನಂತ ಹೇಳ್ತದೆ? ದೇವರಲ್ಲಿ ಪ್ರಾರ್ಥನೆ ಏನ್ ಮಾಡಬೇಕು? ಅನ್ನವಾನನ್ನಾದೋ ಭವತಿ, ಅನ್ನವಾನ್ ಭವತಿ. ಅನ್ನ ಇದೆ ಬೇಕಾದಷ್ಟು ನನ್ನ ಹತ್ರ, ಆದರೆ ನಾನು ಅನ್ನಾದ, ಆದ ಅಂದ್ರೆ ತಿನ್ನೋದು, ಅದನ ತಿನ್ನೋದು ಅಂತ ಅರ್ಥ. ಅನ್ನವಾನ್, ನನ್ನ ಹತ್ರ ಸಾವಿರ ಚೀಲ ಅಕ್ಕಿ ಇದೆ, ಅನ್ನವಾನ್ ಭವತಿ, ಅನ್ನವಾನಾದೆ. ಆದ್ರೆ ಅನ್ನಾದ ಆಗಬೇಕು ಅಂತ ಏನ್ ಗ್ಯಾರಂಟಿ ಇಲ್ಲ. ಏನು ತಿನ್ಬೇಡ ಅಂದ್ರೆ ಏನ್ ಮಾಡ್ತೀರಿ ಡಾಕ್ಟರ್? ಹ್ಞೂ ಅಂತ ಕೊಡ್ತೀನಿ. ಹಾಗಾದ್ರೆ ಬರೀ ದೇವರಲ್ಲಿ ನಾವು ಅನ್ನವಾನ್ ಭವತಿ ಅಲ್ಲ, ಅನ್ನಾದೋ ಭವತಿ. ನೋಡಪ್ಪ, ಅನ್ನ ತಿನ್ನುವವರನ್ನಾಗಿಯೂ ಮಾಡು, ಹಾಗೆ ಸಂಪತ್ತನ್ನಷ್ಟೇ ಕೊಡುವಂತೆ ಮಾಡಬೇಡ, ಆ ಸಂಪತ್ತನ್ನ ಭೋಗಿಸುವಂತೆ ನಮಗೆ ನೀನು ಕರುಣಿಸು ಅಂತ ಶ್ರೀಶಸ್ತೆ ಸುಶ್ರೀಯಂ ದದ್ಯಾ. ಇನ್ನ ಸಂಪತ್ತೇನೋ ಬಂತು, ಆದರೆ ಆಯುಷ್ಯ, ಅನಾರೋಗ್ಯ, ಅಪಮೃತ್ಯು, ಆಯುಷ್ಯನೇ ಇರಲಿಲ್ಲ ಅಂದರೆ ಅಪಮೃತ್ಯು ಇದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ನಿನಗೆ ಆಯುಹು, ಆಯುಷ್ಯು ಆರೋಗ್ಯವನ್ನ ಯಾರು ಕೊಡಲಿ? ವಾಯುಸುತ ಪ್ರಿಯ. ವಾಯುಸುತ ಅಂದರೆ ಶ್ರೀರಾಮಚಂದ್ರ. ಆ ಶ್ರೀರಾಮಚಂದ್ರ ನಿನಗೆ ಆಯುಷ್ಯನ್ನು ಪ್ರದಾನ ಮಾಡಲಿ ಅಂತ.
ಶ್ರೀರಾಮಚಂದ್ರನನ್ನೇ ನಾವು ಆಯುಷ್ಯನ್ನು ಕೊಡು ಅಂತ ಯಾಕೆ ಕೇಳಬೇಕು ಅಂದರೆ ಅದಕ್ಕೆ ಅನೇಕ ಕಾರಣಗಳು ಉಂಟು. ಏನು ಕಾರಣ ಅಂದರೆ, ದೇವರ ಅವತಾರಗಳು ಭೂಮಿಯಲ್ಲಿ ಅನೇಕ ಆಗ್ತವೆ. ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ ಎಲ್ಲ ಅವತಾರಗಳಾಗ್ತವೆ. ಆದರೆ ನೀವು ಎಲ್ಲ ಅವತಾರಗಳನ್ನು ನೋಡಿ, ಅದರ ಟೈಮ್, ದೇವರ ಅವತಾರದ ಸಮಯ, ಮತ್ಸ್ಯಾವತಾರ ಎಷ್ಟೊತ್ತಿತ್ತು, ಕೂರ್ಮಾವತಾರ ಎಷ್ಟೊತ್ತಿತ್ತು, ವರಾಹಾವತಾರ, ನರಸಿಂಹಾವತಾರ ಅಂತೂ ಹತ್ತು ನಿಮಿಷ ಅಂತ ಇಟ್ಕೊಳ್ಳಿ. ಅವತಾರ ಆಯಿತು, ಸಾಯಂಕಾಲ ಹಿರಣ್ಯಕಶಿಪುವಿನ ಸಂಹಾರ ಆಯಿತು, ಪ್ರಹ್ಲಾದರಾಜರ ಸ್ತೋತ್ರ ಮಾಡಿದ್ರು, ಮುಗದೇ ಹೋಯಿತು. ಎರಡು ತಾಸು, ಒಂದು ದಿವಸ ಅಂತೂ ಹೇಳೋಂಗಿಲ್ಲ. ಮತ್ಸ್ಯನಾಮಕ ಪರಮಾತ್ಮ ಅವತಾರ ಮಾಡಿದ, ಸತ್ಯವ್ರತನಿಗೆ ಪ್ರಳಯವನ್ನು ತೋರಿಸಿದ, ಅಂತರ್ಧಾನ ಆದ. ಕೂರ್ಮ ಕೇವಲ ಪರ್ವತವನ್ನು ಎತ್ತಲಿಕ್ಕೆ ಮಾತ್ರ ಮುಗೀತು, ಅದಾದ ಮೇಲೆ ಏನು ಇಲ್ಲೇ ಇಲ್ಲ. ವರಾಹ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ, ಮುಗದೇ ಹೋಯಿತು. ಹಾಗಾದರೆ ಕೃಷ್ಣ ಪರಮಾತ್ಮನನ್ನು ತಗೊಳ್ಳೋಣ. ಅವನು ಬಹಳ ಅಂತಂದ್ರೆ ನೂರ ಐದು ವರ್ಷ. ಕೃಷ್ಣ ಪರಮಾತ್ಮ ನಮ್ಮ ಜೊತೆಗೆ ಇದ್ದದ್ದು, ನಮ್ಮ ಜೊತೆಗೆ ಅಂದ್ರೆ ನಾವಲ್ಲ, ಭೂಮಿಯ ಮೇಲೆ ಇದ್ದದ್ದು ನೂರ ಐದು ವರ್ಷ. ಆದರೆ ಶ್ರೀರಾಮಚಂದ್ರ ಭೂಮಿಯಲ್ಲಿ ಅವತಾರ ಮಾಡಿ ಎಷ್ಟು ದಿವಸ ಇದ್ದ ಅಂದ್ರೆ ಒಂದಲ್ಲ ಎರಡಲ್ಲ, ಹದಿಮೂರು ಸಾವಿರ ವರ್ಷ. ಹಾಗಾದ್ರೆ ಹದಿಮೂರು ಸಾವಿರ ವರ್ಷ ಭೂಮಿಯಲ್ಲಿ ಅವತಾರವನ್ನು ತೆಗೆದು ಇದ್ದಂತಹ ಒಂದು ಭಗವಂತನ ರೂಪ ಅಂದ್ರೆ ಅದು ರಾಮನ ರೂಪ. ಆದ್ದರಿಂದಲೇ ಆ ರಾಮನಲ್ಲಿ ನಾವು ಪೂರ್ಣವಾದ ದೀರ್ಘವಾದ ಆಯುಷ್ಯನ್ನ ಕೇಳಬೇಕು ಅಂತ ಆಯುಹು ವಾಯುಸುತ ಪ್ರಿಯ ಅಂತ ಹೇಳ್ತಾರೆ. ಇನ್ನ ಶ್ರೀಮದ್ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಏನು ಅಂದ್ರೆ, ಎಲ್ಲ ದೇವತೆಗಳು ಕೂಡ ತಮ್ಮ ತಮ್ಮ ದೇವರ ಮನೆಯಲ್ಲಿ ಒಂದು ವಿಶೇಷವಾದ ದೇವತೆಗಳ ಆರಾಧನೆ. ನಮಗೆ ನರಸಿಂಹದೇವರು ಕುಲದೇವರು, ಇನ್ನೊಬ್ಬರಿಗೆ ವೆಂಕಟೇಶ ದೇವರು ಕುಲದೇವರು, ಹೀಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಕುಲದೇವರು ಅಂತ ಇರ್ತಾರೆ. ನಮಗೆ ಮಾತ್ರ ಅಲ್ಲ, ದೇವತೆಗಳಿಗೂ ಅವರ ಉಪಾಸ್ಯ ಮೂರ್ತಿ ಅವರಿಗೆ ಕುಲಸ್ವಾಮಿ ಅಂತ ಇರ್ತಾನೆ ದೇವತೆಗಳಿಗೆ. ಹಾಗಾದ್ರೆ ವರುಣಲೋಕ, ವರುಣಲೋಕದಲ್ಲಿ ವರುಣದೇವರ ಮನೆಗೆ ಹೋಗಿ, ವರುಣದೇವರ ಮನೆಯಲ್ಲಿ ಯಾವ ದೇವರು ಪೂಜೆ ಮಾಡ್ತಾನೆ ಅಂದ್ರೆ ಮತ್ಸ್ಯನಾಮಕ ಪರಮಾತ್ಮ, ಮತ್ಸ್ಯಮೂರ್ತಿ. ಮತ್ಸ್ಯಮೂರ್ತಿ ಅವನ ದೇವರ ಮನೆಯಲ್ಲಿ ಪೂಜೆ ಮಾಡೋದು. ಆದರೆ ನಮಗೆ ಬೇಕಾದದ್ದು ರಾಮದೇವರು. ರಾಮದೇವರನ್ನು ಯಾರ ಮನೆಯಲ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಯಮ.
ಯಮದೇವರು ತನ್ನ ಪಟ್ಟಣದಲ್ಲಿ ತನ್ನ ದೇವರ ಮನೆಯಲ್ಲಿ ಪೂಜೆಯನ್ನ ಮಾಡುವಂತಹ ದೇವರು ಅಂತಂದ್ರೆ ಅದು ರಾಮದೇವರು. ಹಾಗಾದರೆ ಎಲ್ಲರಿಗೂ ಕೂಡ ಅಪಮೃತ್ಯುವನ್ನ ಮೃತ್ಯುವನ್ನ ಕೊಡುವಂತಹ ಮೃತ್ಯು ಪಾಶವನ್ನು ಹಾಕುವಂಥವನು ಯಾರು? ಯಮ. ಆ ಯಮನಿಂದ ಪೂಜೆಗೊಳ್ಳುವವನು ಯಾರು? ರಾಮ. ಆ ರಾಮನನ್ನೇ ನಾವು ಆಯುಷ್ಯ ಕೊಡುವಂತ ಕೇಳಿಬಿಟ್ರೆ ಆಗ ಯಮ ಸುಮ್ಮನೆ ಇರಲೇಬೇಕು, ಇಲ್ಲದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಆಯುಹು ವಾಯುಸುತ ಪ್ರಿಯ. ಆಯುಷ್ಯನೋ ಆಯಿತು, ಆದರೆ ಭೂಮಿ ನಮಗೆ ಸಾಧನ ಭೂಮಿ ಬೇಕು. ಎಷ್ಟು ಬೇಕಾದಷ್ಟು ಎಕರೆ ಭೂಮಿ ಇರ್ಬೋದು, ಸಾವಿರ ಎಕರೆ ಇರ್ಬೋದು. ಸಾವಿರ ಎಕರೆ ಇದ್ದರೂ ಕೂಡ ಆ ಸಾವಿರ ಎಕರೆಯನ್ನು ನಾನು ಆವರಿಸಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಮತ್ತೆ ಮೂರು ಅಡಿ ಇಷ್ಟೇ, ಇದರಲ್ಲೇ ನಾನು ಕೂತ್ಕೋಬೇಕು, ನಾನು ಸಾಧನೆ ಮಾಡಬೇಕು ಅಂದರೆ. ನನ್ನ ಮನೆ ದೊಡ್ಡದಿರ್ಬೋದು, ರಾಷ್ಟ್ರಪತಿಗಳ ಮನೆಯಲ್ಲಿ ಮುನ್ನೂರು ರೂಮ್ ಇದೆ ಅಂತೆ. ಮುನ್ನೂರು ರೂಮಲ್ಲಿದ್ದರೂ ಕೂಡ ಮುನ್ನೂರು ರೂಮಲ್ಲಿ ಅವ್ರು ಇರ್ಲಿಕ್ಕೆ ಆಗ್ತದ? ಮೈಸೂರು ಅರಮನೆಯಲ್ಲಿ ಐದುನೂರು ರೂಮ್ ಇದೆ, ಆದರೆ ಅವನಿರೋದು ಮತ್ತೆ ಒಂದು ಕುರ್ಚಿಯ ಮೇಲೆ ಇರಬೇಕು, ಒಂದು ಮಂಚದ ಮೇಲೆ ಇರಬೇಕು. ಅದಕ್ಕಿಂತ ತಾತ್ಪರ್ಯ, ನಾನು ಯಾವ ಭೂಮಿಯಲ್ಲಿದ್ದರೆ ನನ್ನ ಮನಸ್ಸು ಚಂಚಲವಾಗದೆ ಸ್ಥಿರವಾಗಿ ನೆಮ್ಮದಿಯಿಂದ ಇರ್ತದೆ, ಅಂತಹ ಭೂಮಿ ನನಗೆ ಬೇಕು. ಅದನ್ನು ಯಾರು ಕೊಡಲಿ? ಭೂಮಿಂತೆ ವಾಮನೋ ದದ್ಯ. ವಾಮನ ರೂಪಿ ಪರಮಾತ್ಮನದೇ ಇದೆಲ್ಲ ಭೂಮಿ. ಯಾಕೆಂದ್ರೆ ವಾಮನನೇ ತ್ರಿವಿಕ್ರಮನಾಗಿ ಬಲಿಚಕ್ರವರ್ತಿಯಿಂದ ಎಲ್ಲವನ್ನೂ ಕೂಡ ಪಡೆದಿದ್ದಾನೆ. ನಿಮಗೆ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ನಿಮ್ಮ ಹೆಸರು, ಈ ಸೈಟು ನಿಮ್ಮ ಹೆಸರಲ್ಲಿ ಇರಬಹುದು, ಆದರೆ ವಾಸ್ತವಿಕವಾಗಿ ಬರೀ ಈ ಭೂಮಿ ಅಲ್ಲ, ಸಮಗ್ರವಾದ ಬ್ರಹ್ಮಾಂಡ, ಮೂರು ಲೋಕಗಳು ಅದು ತ್ರಿವಿಕ್ರಮನ ವಾಮನ ಹೆಸರಲ್ಲಿದೆ. ಅಂತಹ ವಾಮನ ನಿಮಗೆ ಭೂಮಿಯನ್ನ ಕೊಡಲಿ. ಆ ಭೂಮಿಯಲ್ಲಿ ನಾವು ಇದ್ದು ಸಾಧನೆಯನ್ನು ಮಾಡಬೇಕು. ಅರೀನ್ ಹಂತು ನೃಕೇಸರಿ, ನರಸಿಂಹದೇವರು ಎಲ್ಲ ನಮ್ಮ ವಿಘ್ನಗಳನ್ನು ಪರಿಹಾರ ಮಾಡಬೇಕು. ವಿಘ್ನಗಳಿದ್ರೆ ಭೂಮಿ ಇದ್ದರೂ, ಹಣ ಇದ್ದರೂ, ಅಥವಾ ಆಯುಷ್ ಇದ್ದರೂ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕ್ಷಣ ಕ್ಷಣಕ್ಕೆ ಶ್ರೇಯಾಂಸಿ ಬಹುವಿಜ್ಞಾನಿ ಅಂತ ದೇವರ ಪೂಜೆ ಮಾಡಬೇಕು ಅಂದರೆ ವಿಘ್ನ, ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು ಅಂದರೆ ವಿಘ್ನ, ಪಾಠ ಪ್ರವಚನವನ್ನು ಮಾಡಬೇಕು ಅಂದರೆ ವಿಘ್ನ, ಯಜ್ಞಯಾಗಾದಿಗಳನ್ನು ಮಾಡಬೇಕು ಅಂದರೆ ವಿಘ್ನ. ಈ ಎಲ್ಲ ತರಹದ ವಿಘ್ನಗಳನ್ನು ನರಸಿಂಹದೇವರು ಮಾತ್ರ ನರಸಿಂಹಾದಿಕ ಮನ್ಯಚ್ಚ ದುರಿತಾದಿ ನಿವೃತ್ತಯೇ ಅಂತ ಹೇಳಿದ ಹಾಗೆ ನರಸಿಂಹದೇವರು ಅದನ್ನು ಪರಿಹಾರ ಮಾಡಬೇಕು ಅಂತ ವಾದಿರಾಜ ಸ್ವಾಮಿಗಳು ಪ್ರಾರ್ಥನೆ ಮಾಡಿದ್ದಾರೆ. ಅಂತಹ ಪ್ರಾರ್ಥನೆಯನ್ನು ನಾವು ನೀವೆಲ್ಲರೂ ಕೂಡ ನಮ್ಮ ಶ್ರೀನಿವಾಸಾಚಾರ್ಯ ಕಟ್ಟಿಯವರು ಬಹಳ ಮೊದಲಿಂದಲೂ ಕೂಡ ಮನುಸಾಗರದಲ್ಲಿಂದ ಬಂದು ವಿಶೇಷವಾಗಿ ಇಲ್ಲಿ ಧಾರ್ಮಿಕವಾದ ಕ್ರಿಯೆಗಳಲ್ಲಿ ತಮ್ಮನ್ನು ಮುಂದುವರಿಸಿಕೊಂಡು ನಾನು ಇಲ್ಲಿ ಬರಲೇಬೇಕಾದದ್ದು ಯಾಕೆ ಅಂತಂದರೆ, ಅವರು ನಮ್ಮ ವಿದ್ಯಾಪೀಠಕ್ಕೂ ಕೂಡ ವಿಶೇಷ ಸಂಬಂಧ. ಜಯತೀರ್ಥ ವಿದ್ಯಾಪೀಠಕ್ಕೆ ಬಂದು ತಮಗೆ ಏನೂ ಬಿಡುವಿಲ್ಲದೆ ಇದ್ದರೂ ಕೂಡ ತಿಂಗಳಾನುಗಟ್ಟಲೆ ಅಲ್ಲಿದ್ದು ಅಲ್ಲಿಯ ನಮ್ಮ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಜ್ಯೋತಿಷ್ಯದ ಪರಿಚಯ, ಪೌರೋಹಿತ್ಯದ ಪರಿಚಯವನ್ನು ಮಾಡಿಕೊಟ್ಟು ತಮಗೆ ಎಷ್ಟೇ ಕಷ್ಟ ಆದರೂ ಕೂಡ ಆಮೇಲೆ ಬರೋದನ್ನು ಬಿಟ್ಟಿದ್ದಾರೆ ಅವರು. ಆದರೆ ಎರಡು ವರ್ಷ ಸತತವಾಗಿ ಬಂದು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅವರು ಪಾಠಗಳನ್ನು ಹೇಳಿ ಅವರಿಗೆ ಜ್ಞಾನ ಆಗುವಂತೆ ಮಾಡಿದ್ದಾರೆ. ಅದರ ಒಂದು ಋಣನೂ ಕೂಡ ಇದೆ. ಆದ್ದರಿಂದ ಜಯತೀರ್ಥ ವಿದ್ಯಾಪೀಠದ ವತಿಯಿಂದ, ವಿದ್ಯಾರ್ಥಿಗಳ ವತಿಯಿಂದ ವಿಶೇಷವಾಗಿ ತಮಗೆ ಶ್ರೀಶಸ್ತೆ ಸುಶ್ರಿಯಂ ದದ್ಯಾತ್ ಆಯುರ್ವಾಯುಸುತ ಪ್ರಿಯ ಭೂಮಿಂತೆ ವಾಮನೋ ದದ್ಯಾತ್ ಹರೀನ್ನಂತು ನಿಕೇಸರಿ ಅಂತ ಹೇಳಿದ ಹಾಗೆ ನಿಮಗೂ ನಿಮ್ಮ ಪರಿವಾರದವರಿಗೂ ಎಲ್ಲರಿಗೂ ಕೂಡ ಭಗವಂತ ಉತ್ತಮವಾದ ಆಯುಷ್ಯ, ಆರೋಗ್ಯ, ವಿಘ್ನಗಳ ಪರಿಹಾರ ಇವುಗಳನ್ನು ಕೊಟ್ಟು ಉತ್ತರೋತ್ತರದಲ್ಲಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು, ಸತ್ಕಾರ್ಯಗಳನ್ನು ಮಾಡಿಸಿ ಭಗವಂತ ಅನುಗ್ರಹವನ್ನು ಮಾಡಲಿ ಎಂದು ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣ. ಉತ್ತರಾದಿ ಮಠದ ವಿದ್ವಾಂಸರಾದಂತಹ ಜಯತೀರ್ಥಾಚಾರ್ಯ ಹುಂಡೇಕರ್ ಅವರು ಸ್ವಾಮಿಗಳ ಸೇವಾ ರೂಪದಲ್ಲಿ ಒಂದು ಜ್ಞಾನ ಕಾರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತಿನಿಂದ ಪ್ರಾರಂಭ ಮಾಡಿ ಮುಂದಿನ ಫಾಲ್ಗುಣ ಶುದ್ಧ ಚತುರ್ಥಿ ಸ್ವಾಮಿಗಳ ಒಂದು ವರ್ಧಂತಿಯ ಉತ್ಸವ, ಅಲ್ಲಿಯವರೆಗೂ ಕೂಡ ಒಂದು ಭಗವದ್ಗೀತೆಯ ಅಭಿಯಾನ ಅಂತ ಹುಬ್ಬಳ್ಳಿಯ ಎಲ್ಲ ಭಕ್ತರ ಮನೆಗೂ ಹೋಗಿ ಅಲ್ಲಿ ಭಗವದ್ಗೀತೆಯ ಪಾರಾಯಣವನ್ನು ಮಾಡಿ ವಿಶೇಷವಾಗಿ ಆ ಗೀತೆಯ ಅರ್ಥವನ್ನ ಮನೆ ಮನೆಗೆ, ಮನಸ್ಸಿಗೆ ಮುಟ್ಟಿಸುವಂತಹ ಒಂದು ದೊಡ್ಡದಾದ ಸಂಕಲ್ಪವನ್ನ ಮಾಡಿದ್ದಾರೆ. ಅಶೋಚಾನ್ ಅನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸು ನಗತಾಸೂಶ್ಚ ನಾನುಶೋಚಂತೆ ಪಂಡಿತಾಃ ಅಂತನ್ನುವುದಾಗಿ ನಿಜವಾದ ಭಗವದ್ಗೀತೆ ಶುರುವಾಗುವುದು ಈ ಶ್ಲೋಕದಿಂದ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವಾನೀತಿರ್ಮತಿರ್ಮಮ ಅನ್ನುವುದಾಗಿ ಈ ಒಂದು ಭಗವದ್ಗೀತೆ ಮುಕ್ತಾಯವಾಗ್ತದೆ. ಇವತ್ತು ಭಗವದ್ಗೀತೆಯಷ್ಟು ಪರಮ ಪವಿತ್ರವಾದ ಗ್ರಂಥ ಜಗತ್ತಿನಲ್ಲಿ ಯಾವುದೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವದಾದ್ಯಂತ ಮಾನ್ಯವಾದಂತಹ ಗ್ರಂಥ ಅದು ಭಗವದ್ಗೀತೆಯ ಗ್ರಂಥ. ಕೋರ್ಟಿನಲ್ಲಿಯೂ ಕೂಡ ಸಾಕ್ಷಿಯಿಂದ ಪ್ರಮಾಣ ಮಾಡಿಸುವುದು ಭಗವದ್ಗೀತೆಯ ಗ್ರಂಥದಿಂದಲೇ. ಅಂದಮೇಲೆ ಆ ಭಗವದ್ಗೀತೆಯ ಮಹತ್ವ ಎಷ್ಟಿರಲಿಕ್ಕೆ ಸಾಧ್ಯ ಅಂತ ಊಹೆ ಮಾಡಲಿಕ್ಕೂ ಕೂಡ ಆಗುವುದಿಲ್ಲ. ಅಂತಹ ಅತ್ಯಂತ ಆಚಾರ್ಯರು ಆ ಭಗವದ್ಗೀತೆಗೆ ಭಗವದ್ಗೀತಾ ತಾತ್ಪರ್ಯ, ಭಗವದ್ಗೀತಾ ಭಾಷ್ಯ ಅಂತನ್ನುವಂತಹ ಎರಡು ಗ್ರಂಥಗಳನ್ನು ಬರೆದು ನಮಗೆ ವಿಶೇಷವಾಗಿ ಅದರ ಅರ್ಥವನ್ನು ಮಾಡಿಕೊಟ್ಟಿದ್ದಾರೆ. ಅಂತಹ ಭಗವದ್ಗೀತೆಯ ಒಂದು ವಿಶೇಷವಾದ ಅಭಿಯಾನವನ್ನು ಪಂಡಿತ ಜಯತೀರ್ಥಾಚಾರ್ಯ ಹುಂಡೇಕರ್ ಅವರು ಮಾಡಿದ್ದು ಅತ್ಯಂತ ಯುಕ್ತ. ಯಾಕೆಂದರೆ ಸ್ವಾಮಿಗಳಿಗೆ ಬೇರೆ ಸೇವೆಯಿಂದ ಸಂತೋಷ ಆಗುವುದಿಲ್ಲ, ಅವರಿಗೆ ವಿಶೇಷವಾದ ಜ್ಞಾನ ಕಾರ್ಯದಿಂದ ಮಾತ್ರ ಸಂತೋಷ ಆಗ್ತದೆ. ಅಂತಹ ಅವರಿಗೆ ಪ್ರಿಯವಾದ ಆ ಜ್ಞಾನ ಕಾರ್ಯವನ್ನು ಮಾಡ್ತಾ ಇರುವ ಜಯತೀರ್ಥಾಚಾರ್ಯರನ್ನು ಮತ್ತೊಮ್ಮೆ ಅಭಿನಂದಿಸ್ತಾ, ಎಲ್ಲ ಹುಬ್ಬಳ್ಳಿಯ ಭಕ್ತೆಯ ಜನತೆ ಅವರು ವಿಶೇಷವಾಗಿ ಈ ಒಂದು ಗೀತಾ ಅಭಿಯಾನದಲ್ಲಿ ಪಾಲ್ಗೊಂಡು ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
यच्छन्दसां ऋषभो विश्वरूपः सम्बभूव समेन्द्रो मेधया स्पृणोतु अमृतस्य देवदारणो भूयासं शरीरं मे विचर्षणं जिह्वा मे मधुमत्तमा कर्णाभ्यां विश्रवं ब्रह्मणः कोशोऽसि वेदया पीतः श्रुतं मे गोपाय आवहन्ति वितन्वाना कुर्वाणा चीरमात्मनः वासागुं शिवमगावश्च अन्नपाने च सर्वदा ततो मे श्रियमावह लोमजां पशुभिः सह स्वाहा आमायन्तु ब्रह्मचारिणः स्वाहा विमायन्तु ब्रह्मचारिणः स्वाहा शमायन्तु ब्रह्मचारिणः स्वाहा यमायन्तु ब्रह्मचारिणः स्वाहा यशोजनेतानि स्वाहा श्रेयान्वस्य दोषाणि स्वाहा समाभगप्रविशानि स्वाहा समाभगप्रविश स्वाहा तस्मिन् सहस्रशाके शिवगाहं त्वयि मृदे स्वाहा यथा वप्रमदायन्ति यथा माता अहर्षं एवं मां ब्रह्मचारिणः मातरायन्तु सर्वतः स्वाहा पृथिवीशोऽसि प्रमाहि प्रमापद्यस्व।
ॐ श्रीर्वर्चस्समायुष्यमारोग्यमावीदाशोभमानं महीयते। धान्यं धनं पशुं बहुपुत्रलाभं शतसंवत्सरं दीर्घमायुः।
ಭಾಳ ಚಂದ ಹೇಳಿದ್ರಿ ಶ್ರೀಕೃಷ್ಣ. ಕೇಳಿದ್ವಿ ನಾವು, ಆದ್ರೆ ಇಷ್ಟು ವಿವರಣೆ. ನಾವು ವಾಯುಸುತ ಅಂದ್ರೆ ಹಿಂಗೆ ಬೇರೆ ತಿಳ್ಕೊಂಡ್ಬಿಟ್ಟಿದ್ವಿ ನಾವು.
ಶ್ರೀ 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 ಸತ್ಯಾತ್ಮತೀರ್ಥ ಗುರು ಮಹಾರಾಜ ಕಿ.
ಬರೀ ಸಾಮವೇದ ಪಂಡಿತ. ಕನ್ನಡ ಬರಂಗಿಲ್ಲ. ಅವ್ರು ನೋಡಿ ನಮ್ಗೆ ಆಶ್ಚರ್ಯ ಆಗ್ಬಿಟ್ಟದೆ. ಈಗ ಈಗೂ ಉಂಟು.
पूयमानाः अभिचन्द्रावर्त अभिचन्द्रावर्तमेनो हिरण्याभस्वारभिनो देवसोमा ಹೇಮಬೀಜಂ ವಿಭಾವತೋ
ಹಿರಣ್ಯಗರ್ಭಗರ್ಭಸ್ಥಂ ಅನಂತ.
ಏನೋ ಕಾರಣದಿಂದ ಬಂದಿದ್ದಿಲ್ಲ. ಅಲ್ಲೇ ಚಾತುರ್ಮಾಸಿಗೆ ಅಲ್ಲೇ ಹೋಗಿ ಇದು ಮಾಡ್ತಿದ್ದೆ. ಈ ಸಲ ಆಷಾ ಆಷಾಢ ಮಾಸಕ್ಕೆ ಹುಡುಗರು ಬಂದಿರ್ತಾರೆ, ಮತ್ತೆ ಸೂಟಿ ಮಾಡ್ಕೊಂಡು.
ನಾ ಇರ್ತೇನೆ ಬೆಳಗ್ಗೆಯಿಂದ ಅಲ್ಲೇ.
ನಮ್ಮ ಪರವಾಗಿ ಅಂತ ಬಂದು.